ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಶನಿವಾರ, ಒಂದು ವಾರ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಮೊನ್ನೆ ವ್ಲಾಗ್ ಮಾಡಿದ್ದೆ, ಅದು ಚೆನ್ನಾಗಿ ಬಂದಿಲ್ಲ, ಹಂಗಾಗಿ ಅಪ್ಲೋಡ್ ಮಾಡ್ತಾಯಿಲ್ಲ, ಮಾಡಲಿಲ್ಲ. ಹರಿ ಯಾಕರಿ ಚಪ್ಪಲಿಲಿ ಎತ್ಕೊಂಡು ಹೊಳಿಕಾಗ್ತಿದ್ಯಾ? ಹರಿ ಆಟ ಆಡ್ತಾ ಇದ್ದಾನೆ ಪುಟ್ಟಿ ಅವರ ಅಪ್ಪಾಜಿ ಜೊತೆಗೆ. ಇವಾಗ ಆಚೆ ಹೋದ್ಲು. ನಾನು ಈ ಟಿ ವಿದು ಶೋಕೇಸ್ ಇದೆಯಲ್ಲ, ಅದು ಗ್ಲಾಸ್ ಕ್ಲೀನ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಎಲ್ಲ ಫುಲ್ ಗಲೀಜು ಮಾಡಿಟ್ಟವ್ರೆ, ಹಂಗಾಗಿ ಕ್ಲೀನ್ ಮಾಡೋಣ ಅಂತ ನಿನ್ನೆ ಮೊನ್ನೆ ಎಲ್ಲ ಮನೆಯೆಲ್ಲ ಫುಲ್ಲು ಧೂಳು ಗೂಡ್ಸೆಲ್ಲ ಕ್ಲೀನ್ ಮಾಡಿದೆ. ಇವತ್ತು ಟಿ ವಿ ಶೋಕೇಸ್ ಇಟ್ಕೊಂಡಿದ್ದೀನಿ, ಕ್ಲೀನ್ ಮಾಡೋಣ.
ಬಿಟ್ಟು
ಬಂದರು ಯೋಗೇಶ್ವರ ಅಂಗಡಿಯಿಂದ. ಯಾಕೆ ಹೊಡಿಯೋದು?
ಬಿಸಿ ಅಮ್ಮಂಗೆ.
ಬಿಸಿ ಬಿಸಿ ಕಜಾಯ ಅಂತೆ. ಕ ಹೋಯ್ತೀನಿ.
ಅದು ಇದು ಕುಯ್ಯೆ
ಕರೆಂಟ್ ಇಲ್ಲಿ ಫೋನ್ ಮಾಡು ಕರೆಂಟ್ಗೆ.
ಮಾಡಿದೆ ಹತ್ತು ಗಂಟೆ ತನಕ ಬರಲ್ಲ ಅಂತ ಹೇಳಿ ಹೋಟ್ಲಲ್ಲಿ
ಹತ್ತು ಗಂಟೆ ಆಗಿಲ್ವಂತ ಇನ್ನೂ ಅವ್ರಿಗೆ.
ಪಾಪ ಹೋಟ್ಲವರು ಚಟ್ನಿ ರುಬ್ಬಿಲ್ಲ, ಹಂಗೆ ಹಂಗೆ ಕೊಟ್ಟವ್ರೆ.
ತಿಂಡಿ ಇವತ್ತು ಹೋಟ್ಲಿಂದ ತಂದವ್ರೆ, ಕರೆಂಟ್ ಇಲ್ಲ ಅಂದ್ಬಿಟ್ಟು ತಿಂಡಿ ಮಾಡಿಲ್ಲ. ತಿಂಡಿ ಇಲ್ಲ ಇವತ್ತು, ಒಂದೇ ಸಲ ಅಡುಗೆ ಮಾಡೋಣ ಅಂತ. ಸಾ ಬೆಳಗ್ಗೆನೆ ಏನು ಬನ್ ತರಿಸ್ಕೊಂಡು ನಾನು ಟೀ ಮಾಡಿಕೊಂಡು ಯೋಗೇಶ್ವರಿಗೆ ಕಾಫಿ ಮಾಡಿಕೊಟ್ಟು ಹುಡುಗರಿಗೆ ಹಾಲು ಬನ್ನು ಎಲ್ಲ ಆಯಿತು. ಈಗ ಇನ್ನೂ ಕರೆಂಟ್ ಬರಲಿಲ್ಲ ಅಂತ ಹೋಟ್ಲಿಂದ ತಿಂಡಿ ತಂದಿದ್ದಾರೆ. ಏನಂತ ಒಂದು
ಚಟ್ನಿ ಕೊಟ್ಟಿಲ್ಲ ಹೋಟ್ಲಲ್ಲಿ.
ಚಟ್ನಿ ಕರೆಂಟ್ ಇಲ್ವಲ್ಲ ಪಾಪ, ಅವ್ರು ಹೆಂಗೆ ರುಬ್ತಾರೆ? ಚಟ್ನಿಗೋಸ್ಕರ ಆ ಹೋಟ್ಲಲ್ಲಿ ಚಟ್ನಿ ಭಾಳ ಚೆನ್ನಾಗಿರ್ತತೆ. ಅವ್ರು ಇವತ್ತು ಚಟ್ನಿ ಇಲ್ದಂಗೆ ಎಲ್ಲಿ ತಿಂಡಿ?
ಪ್ರೋ ಕಬಡ್ಡಿ ನೋಡ್ಕೊಂಡು ತಿಂತೀನಿ.
ಪ್ರೋ ಕಬಡ್ಡಿ, ಅಯ್ಯೋ ಯಾವ ಮೂರು ಹೊತ್ತು ಕಬಡ್ಡಿ.
ಹ್ಞೂ
ಪ್ರೋ ಕಬಡ್ಡಿ ನೋಡ ಕರೆಂಟ್ ಇಲ್ವಲ್ಲ, ಫೋನಾಗ ನೋಡ್ತೀಯ ಕಷ್ಟ.
ಹ್ಞೂ
ಫೋನಾಗಲ್ಲ ಟಿ ವಿಲಿ,
ಜಿಯೋ ಹಾಟ್ ಸ್ಟಾರ್ ನೋಡ್ತೀನಿ.
ಜಿಯೋ ಹಾಟ್ಸ್ಟಾರಲ್ಲಿ. ನಿನ್ನೆ ನಾವು ಜಿಯೋ ಹಾಟ್ಸ್ಟಾರಲ್ಲಿ ನಿನ್ನೆನ ಮೊನ್ನೆನಾ ಸೂ ಫ್ರಮ್ ಸೋ ನೋಡಿದ್ದು?
ಮೊನ್ನೆ.
ಮೊನ್ನೆ ಜಿಯೋ ಹಾಟ್ಸ್ಟಾರಲ್ಲಿ ಸೂ ಫ್ರಮ್ ಸೋ ಇದೆ, ಯಾರ ನೋಡಿಲ್ಲ ನೋಡಿ.
ಏ ನಿನಗೂನು ಮತ್ತೆ ನನಗೆ ಅಂತೈತೆ.
ಹರೀಶ್ ನಂಗ ನಂಗ ಅಂತವನ ಹರೀಶ್. ಹರೀಶ್ ಶಿವಂಗ ಒಂದು ಇಡ್ಲಿ ತಗೊಳ ಹರೀಶ್ ಶಿವ.
ಇಟಲಿ
ಅಕ್ಷರ
ಇಡ್ಲಿ ಸಾಂಬಾರ್ ಚಟ್ನಿ ಇಲ್ಲ ಇಲ್ಲ ಚಟ್ನಿ ಖಾಲಿ ಖಾಲಿ.
ಯಪ್ಪ, ಅದೇನು ಮೊಸರು ಬಜ್ಜಿ ಮಜ್ಜಿಗೆ ಬಜ್ಜಿ ಆಗೈತೆ.
ಇನ್ನೇನು ಮೊಸರು ಹಾಕ್ತಾರ ಅವ್ರ ಅಂಗಡಿಯವರು ಅಲ್ಲ ಹೋಟ್ಲವರು.
ಮೊಸರು ಬಜ್ಜಿ ಅಲ್ಲ, ಅದು ಮಜ್ಜಿಗೆ ಬಜ್ಜಿ. ಅಲ್ಲೋಡು ಸಾರಂಬರ್ಗಿನ ತೆಳ್ಳಗೆ ಹರ್ಕೊಂಡು ಹೋಗ್ತೈತಲ್ಲಪ್ಪ.
ಹಿಂಗಂತ್ಯ ಬಿರಿಯಾನಿ ಹೋಟ್ಲಿಗೆ ಹೋಗ್ಬಿಡ್ಬೇಕು ಆ ಕಡೆ ಕೇರ್ಪುರದ ಕಡೆ.
ಅಯ್ಯಪ್ಪ.
ಇಲ್ಲಿ ನೋಡಿದ್ರೆ ಬರೀ ನೀರು, ಈರುಳ್ಳಿ ರಸನೇ, ಸೌತೆಕಾಯಿ ಈರುಳ್ಳಿ ರಸ ಬಿಟ್ಕೊಂಡಿರ್ತದೆ ಅಷ್ಟೇ. ಮೊಸರು ಮೊಸರು ಹಾಕಿರಲ್ಲ ಅದಕ್ಕೆ.
ಹ್ಞೂ
ಮೊಸರು ಬಕೆಟಿಗೆ ಹತ್ರ ತಗೊಂಡಾಗ ಹಂಗೆ ವಾಪಸ್ ತಿನ್ಕೊಂಡ್ಬಿಟ್ಟಿರ್ತಾರೆ.
ನೋಡ್ರಿ ಇದು ಹರಿ ಇಡ್ಲಿ. ಯಾಕೆ ಕೋಳಿ ತಿಂದ ಕೋಳಿ ಕೋಳಿಗಳು ಹಿಂಗೆ ತಿನ್ನೋದು ಕೆದರ್ಕೊಂಡು ಕೆದರ್ಕೊಂಡು ಹಂಗೆ ತಿಂದ ಕೆರ್ಕೊಂಡು ಕೆರ್ಕೊಂಡು ತಿನ್ಬಾರ.
ತೋಡು ತೋಡಿ ಕಾನೆ
ತಿನ್ಬಾ ಇಲ್ಲಿ ಕುತ್ಕೊಂಡು. ಒಂದತ್ರ ಕುತ್ಕೊಂಡು ತಿನ್ನಲ್ಲ, ತಿಂದು ಎರಡು ತುತ್ತು ತಿನ್ನೋದು, ಒಂದು ರೌಂಡ್ ಓಡಾಡ್ಕೊಂಬರೋದು, ಮತ್ತೆ ಇನ್ನೊಂದು ತುತ್ತು ತಿನ್ನೋದು. ತಿನ್ಬಾ ಇಲ್ಲಿ ಬೇಗ. ಪುಟ್ಟಿ ಬೆಳಗ್ಗಿಂದ ಇದೇ ಕೆಲಸ, ಕಲರಿಂಗ್ ಮಾಡ್ಕೊಂಡು ಕೂತ್ಕೊಂಡು. ಅವಳಿಗೆ ಕಲರಿಂಗ್ ಮಾಡೋದಂದ್ರೆ ತುಂಬ ಇಷ್ಟ. ತಿಂಡಿನೂ ತಿನ್ಲಿಲ್ದಂಗೆ ಕಲರಿಂಗ್ ಮಾಡ್ಕೊಂಡು ಕೂತವಳೆ.
ಇವತ್ತು ತಿಂಡಿ ತಿಂದರೆ ಇನ್ನೊಂದು ಬುಕ್ ತಂದು ಕೊಡ್ತೀನಿ ಆ ಥರದ್ದು.
ಆಗಲೇ ಹಾಂ ಇನ್ನೊಂದು ಬುಕ್ಕಾ?
ಬೇಕಮ್ಮ ಬುಕ್ಕು? ಕಾರ್ಟೂನ್ ತಂದು ಕೊಡ್ತಾನೆ.
ಇದೊಳ್ದು ಎರಡನೇ ಬುಕ್ಕು. ಮೊನ್ನೆ ಒಂದು ಬುಕ್ ಕೊಡಿಸಿದ್ದು, ಅದನ್ನು ಎರಡೇ ದಿನಕ್ಕೆ ಮುಗಿಸಿಕ್ಕವಳೆ. ಇದು ಬೆಳಗಿಂದ ಇಟ್ಕೊಂಡಳೆ, ಇವತ್ತು ಸಂಜೆ ಅಷ್ಟರಲ್ಲಿ ಇದು ಮುಗೀತತೆ. ಕೂತ್ಬಿಟ್ರೆ ಫುಲ್ ಮುಗ್ಸೋವರೆಗೂ ಎದಳಲ್ಲ. ಕಲರಿಂಗ್ ಅಂದರೆ ಅಷ್ಟು ಇಷ್ಟ ಅವಳಿಗೆ. ಯಾವ್ದಾರ ಡ್ರಾಯಿಂಗ್ ಕ್ಲಾಸ್ಗಾರ ಸೇರ್ಸನ್ ಕಣಪ್ಪ. ಆ
ಫಸ್ಟ್ ಕರಾಟೆ ಕಲ್ಸ.
ಕರಾಟೆ ಪುಟ್ಟಿ ಏನಕ್ಕೆ ಹೋಗ್ತೀಯಮ್ಮ?
ಹ್ಞೂ
ಕರಾಟೆಗೆ ಹೋಗ್ತೀಯಾ, ಡ್ರಾಯಿಂಗ್ ಕ್ಲಾಸ್ಗೆ ಹೋಗ್ತೀಯಾ?
ಡ್ರಾಯಿಂಗ್ ಕ್ಲಾಸ್
ಡ್ರಾಯಿಂಗ್ ಕ್ಲಾಸ್ ಅಂತೆ.
ಏಯ್ ಕರಾಟೆ ಕಲ್ತ್ಕೋ.
ನಿನಗೆ ಇಷ್ಟ ಇರೋದು ಕಲ್ಸೋದಲ್ಲ, ಅವಳಿಗೇನು ಇಂಟ್ರೆಸ್ಟ್ ಅದನ್ನು ಕಲಿಸ್ಬೇಕು.
ಕರಾಟೆ ಸೇರಿದ್ರೆ
ಕ್ರಾಫ್ಟಿಂಗ್ ಮಾಡ್ತಾರಲ್ಲ, ಆ ಕಡೆ ಕರ್ಕೊಂಡು ಹೋಗ್ತೀಯ?
ಎಲ್ಲ ಬಾಕ್ಸಿಂಗ್ ಎಲ್ಲ ಕಲ್ತ್ಕೊತೀನಿ.
ಆ ಕಡೆ ಅಡ್ಮಿಷನ್ ಮಾಡಿಸೋ ನಂಗೆ.
ಹ್ಞೂ ಆಯ್ತಮ್ಮ,
ಕ್ರಾಫ್ಟಿಂಗ್ ಮಾಡೋ ಹತ್ರ ನೀವು ಒಂದು ಸೀಸರ್ ಕೊಡು.
ಹ್ಞೂ ಆಯ್ತಮ್ಮ. ಕರೆಂಟ್ ಅವಾಗಲೇ ಬಂತು. ಅರ್ಧಂಬರ್ಧ ಸಾರು ಮಾಡಿದ್ದೀನಿ, ಟಿ ವಿ ಹಾಕ್ತಾಯಿದ್ದೀನಿ. ಇವತ್ತು ದುರ್ಗದ Hindhumahaganapathi ಮೆರವಣಿಗೆ ಹೋಗ್ಬೇಕಿತ್ತು, ಇವತ್ತು ಹೋಗೇ ಇಲ್ಲ, ಅದಕ್ಕೆ ಬೇಜಾರಾಗ್ತೈತೆ. ಹೋಗೋಕ್ಕಂತೂ ಆಗಲಿಲ್ಲ, ಅದಕ್ಕೆ ಅಟ್ಲೀಸ್ಟ್ ಲೈವ್ ಆದರೂ ನೋಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಹನ್ನೊಂದು ಗಂಟೆಗೆ ಗಣಪತಿನ ಎತ್ತುತ್ತಾರಂತೆ, ಹಂಗಾಗಿ ಈಗ ಹನ್ನೆರಡೂವರೆ ಕರೆಂಟ್ ಕಾಯ್ಕೊಂಡು ಕೂತಿದ್ದೆ. ಈಗ ಅಡುಗೆ ಅರ್ಧಂಬರ್ಧ ಸಾರು ಮಾಡೋಕೆ ಇಟ್ಬಿಟ್ಟು ಇಲ್ಲಿ ಟಿ ವಿ ಹಾಕೋಣ ಅಂತ ಬಂದಿದ್ದೀನಿ. ಲೈವ್ ಸ್ಟಾರ್ಟ್ ಆಗೈತೋ ಹೆಂಗೋ ಗೊತ್ತಿಲ್ಲ.
ಏನು?
ಲೈವ್ ನೋಡ್ಕೊಂಡು ಅದ್ರ ಪಾಡಿಗೆ ಅದು ಓಡ್ತಾ ಇರ್ತೈತೆ, ನಮ್ಮ ಪಾಡಿಗೆ ನಾವು ಓಡ್ಕೊಳ್ಳೋದು. ಹೋಗೋಣ ಅಂತ ಅಂದರೆ ಹರಿನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಷ್ಟೊಂದು ಜನದ ಮಧ್ಯ. ಮನೇಲಿ ಬಿಟ್ಬಿಟ್ಟು ಹೋಗೋಣ ಅಂದರೆ ಮನೇಲಿ ಅವ್ನು ಇರೋದಿಲ್ಲ. ನಾನು ಬಿಟ್ಟು ಒಂದು ಅರ್ಧ ಗಂಟೆನೂ ಇರೋಲ್ಲ, ಆಗಲೇ ಅಮ್ಮ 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 ಅಂತ ಅಳೋಕೆ ಶುರು ಮಾಡಿಬಿಡ್ತಾನೆ. ಹಂಗಾಗಿ ನೆಕ್ಸ್ಟ್ ವರ್ಷ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಲೈವ್ ಹಾಕ್ ಲೈವು ಅಂತ ಹಾಕಿದ್ರೆ ಯಾವುದಾದ್ರು ಬೇರೆ ಬೇರೆ ವೀಡಿಯೋಸ್ ಎಲ್ಲ ಬರ್ತೈತೆ. ಈ ವರ್ಷದ್ದೇ ಇನ್ನು ಮೋಸ್ಟ್ಲಿ ಗಣೇಶನ ತೆಗ್ದು ಇನ್ನೂ ಇಟ್ಟಿಲ್ಲ ಅನಿಸುತ್ತೆ. ಇದೇ ಲೈವು ಬರುತ್ತೆ, ನೋಡ್ಕೊಂಡಿರೋದು. ನಮ್ಮ ಅಣ್ಣರು ಹೋಗಿದ್ದಾರೆ, ನಾನೇ ಇಲ್ಲ, ಬೇಜಾರು. ಏನು ಮಾಡೋಕ್ಕಾಗಲ್ಲ, ಮುಂದಿನ ವರ್ಷ ಹೋದ್ರಾಯ್ತು. ತೆಗಿತಾರ ಗಣೇಶನ. ಈ ವರ್ಷ ಅಟ್ಲೀಸ್ಟ್ ಮೆರವಣಿಗೆ ಹೋಗೋಕ್ಕಾಗಲ್ಲ, ಅದಕ್ಕಿಂತ ಮುಂಚೆನಾದರೂ ಹೋಗ್ಬಿಟ್ಟು ಬರೋಣ ಗಣೇಶನ ಹತ್ರ ಅದು ಅಂತ ಅಂದ್ಕೊಂಡಿದ್ದೆ, ಅದೂ ಆಗಲಿಲ್ಲ ಈ ವರ್ಷ.
ಇಲ್ಲಿ ಮನೆ ಕಟ್ಟ ಹತ್ರ ಬಂದಿದ್ದೀವಿ. ನಮ್ಮ ಅತ್ತೆ ಮಾವರು ಬಂದಿದ್ದಾರೆ. ಇದು ಕಾಂಪೌಂಡ್ಗೆ ಅಂತ ಎಲ್ಲ ತೆಗ್ದವ್ರೆ, ಕಾಂಪೌಂಡ್ ಕಟ್ಟೋಕ್ಕೆ ಅಂತ. ಹಾಗೆ ಒಂಚೂರು ಪಾಟ್ಗಳಿಗೆ ಮಣ್ಣು ಬೇಕಿತ್ತು, ಮಣ್ಣು ತುಂಬ್ಕೊಂಡು ಹೋಗ್ತೀವಿ ಸ್ವಲ್ಪ. ಕಡೆನೂ ಫುಲ್ಲು ಎಲ್ಲ ಕಡೆನೂ ತೆಗ್ದಿದ್ದಾರೆ ಸುತ್ತ ಕಾಂಪೌಂಡ್ಗೆ. ಇಟ್ಟಿಗೆ ಬಂದಿದ್ದಾವೆ. ಅಲ್ಲೆಲ್ಲ ಬಿಟ್ಟು ಇಲ್ಲಿ ಬಂದವ್ರೆ ಮಣ್ಣು ತಗೊಳಕ್ಕೆ.
ಚೆನ್ನಾಗೈತೆ ಮಣ್ಣು, ಮೇಲ್ ಮಣ್ಣು ಚೆನ್ನಾಗೈತೆ, ಒಳಗಡೆ
ಹೌದಾ? ನೋಡು ಚೆನ್ನಾಗಿರೋದು. ಎರಡು ಚೀಲ ಸಾಕಾಗುತ್ತಾ?
ಸಾಲ್ದ
ಸಾಕಾಗಲ್ವ? ಸಾಕಾಗುತ್ತಾ? ಎಷ್ಟು? ನಾ ಐದು ಟಬ್ಬು ಒಂದು ಪಾಟು. ಆ
ಎಲ್ಲದಕ್ಕೂ ಇವಾಗಲೇ ಲೋಡ್ ಎತ್ಕೊಂಡು ಬರ್ತಾರ.
ಮತ್ತೆ ಇದು ನೋಡು, ಸಿಮೆಂಟ್ ಎಲ್ಲ ಮಿಕ್ಸ್ ಇರೋದೈತೆ, ಬರೀ ಮಣ್ಣು ಚೆನ್ನಾಗಿರೋಂಥದ್ದು ಮಾತ್ರ ತಗೋ. ಅದು ಅದು ಚೆನ್ನಾಗೈತೆ ಆ ಕಡೆದು, ಅದು ಗುಡ್ಡೆ ಪೂರ್ತಿ ಅದ್ರಾಗ ತುಂಬ್ಕೊಳ್ರಿ. ಅದರಲ್ಲಿ ಪುಡಿ ಪುಡಿ ಆ ಥರದ್ದು ತಗೋ, ಉಂಡು ಉಂಡೆ ಕಲ್ಲಿರಲ್ವ ಅದ್ರೊಳಗೆ.
ರೋಡ್ ಮಾರ್ಜಿನ್ ಎಷ್ಟೈತೆ ಅಷ್ಟು ಮಾಡ್ಕೊಂಡು ಹೋಗ್ತಾರೆ.
ತಾತ ನೀನ್ ಇಲ್ಲೇ ಇರ್ತೀಯಾ?
ಹೋಗ್ಲಾ?
ಇಲ್ಲೇ ಇರು.
ಯಾಕೆ
ಸುಮ್ಮನೆ.
ನೀನು ಹೇಳಿದ ಮತ್ತೆ ಕೇಳಲ್ಲ, ಬಾಯ್ ಮಾಡು ಅಂತಂದ್ರೆ ಮಾಡ್ಲಿಲ್ಲ.
ಏ ಹರಿ,
ನಾಳೆ ಮಾಡೋದು ನಾನು, ಇವತ್ತೆಲ್ಲ ಮಾಡಲ್ಲ.
ಏನದು ಹರಿ? ಅಕ್ಷಿ ಅದಕ್ ತಿನ್ನೋದ ಇದು?
ಇದೇನು
ದೊಡ್ಡ ಪಾತ್ರೆ. ಸುಮ್ ಸುಮ್ನೆ ಅಕ್ಷಿ ಅಕ್ಷಿ ಅಂತೂ ತಿನ್ಕೊಂಡ್ ಕೂತವನೆ.
ದೊಡ್ಡ ಪತ್ರೆ, ಚಿಕ್ಕ ಪತ್ರೆ, ಚಿಕ್ಕ ಪತ್ರೆ.
ಅಲ್ಲಡ, ಅಕ್ಷಿ ಅಕ್ಷಿ ಅನ್ನೋದು ಎಲೆ ಕಚ್ಕೊಂಡ್ ತಿನ್ನೋದು.
ಏನಪ್ಪ?
ನೋಡ್ಪುಟಿ ಎಷ್ಟ್ ಜನ ಅವ್ರೆ ನೋಡು.
ಹ್ಮ್
ಮುಕ್ಕು ಮಾಮ, ಸಿದ್ದು ಮಾಮ ಎಲ್ಲಾರು ಕಾಣಿಸ್ತಾರೇನೋ ನೋಡು. ವಿನಯ್ ಮಾಮ ಅವರೆಲ್ಲ ಹೋಗ್ಯಾರೆ. ಹುಡ್ಕೋ ಹುಡ್ಕೋ,
ಏನಪ್ಪ? ಏನು
ಟಿವಿ ಒಳಿಕೋಗಳು ಹುಡ್ಕು ಅಂದ್ರೆ ಕಾಣಿಸಿದ್ರಾ?
ಇಲ್ಲ.
ಹುಡ್ಕೋ ಅಕ್ಕ, ಕಾಣ್ಸೋವರ್ಗು ಹುಡುಕ್ಬೇಕು.
ಕಾಣಿಸ್ದಾಗ ನಂಗೆ ಹೇಳು. ಪುಟ್ಟಿ ಇಲ್ಲೇ ಡ್ಯಾನ್ಸ್ ಮಾಡ್ತಾವಳೆ ಅಲ್ಲಾಡ್ಬತ್ತಿರೋದಕ್ಕೆ. ಡ್ಯಾನ್ಸ್ ಡ್ಯಾನ್ಸ್ ಪುಟ್ಟಿ, ನೀನು ಚಿಕ್ಕವಳಿದ್ದಾಗ ಒಂದ್ಸಲ ನೀನು ನಿನ್ನ ಮಮ್ಮಿ ಹತ್ರ ಬಿಟ್ಬಿಟ್ಟು ನಾನು ಅಪ್ಪಾಜಿ ಹೋಗಿದ್ವಿ ಇಲ್ಲಿ ಗಣೇಶ ನೋಡಕ್ಕೆ, ಈ ಥರ ಜನರ ಮಧ್ಯ, ಗೊತ್ತಾ? ಹ್ಞೂ ಮತ್ಕರೆ ನಾಯಕ ಸರ್ಕಲ್. ಇವಾಗ ರಾತ್ರಿ ಎಂಟು ಗಂಟೆ ಎಂಟು ಗಂಟೆಗೆ ನಾನು ಮುದ್ದೆಗಿಟ್ಟಿದ್ದೀನಿ. ಇಲ್ಲಿ ಆಗ್ಲಕ್ಕ ಪಲ್ಯ ಮಾಡ್ತಾಯಿದ್ದೀನಿ. ಆಮೇಲೆ ಇದು ಮೊಳಕೆ ಹುಳಿಕಾಳು ಸಾರು, ಅನ್ನ ಆಗೈತೆ. ಮುದ್ದೆ ಮಾಡಿಬಿಟ್ಟು ಊಟ ಮಾಡೋದು. ಏನು ಮಾಡ್ತಾ ಇರೋದ ರೀ?
ಕಿಕ್ಕೆ
ಚಿಚ್ಚಿ ಮಾಡ್ತಾ ಇರೋದಲ್ಲ, ಮುದ್ದೆ ಮಾಡ್ತಾ ಇರೋದು. ಚಿಚ್ಚಿ ಮಾಡ್ತಾರೆ ಯಾವಾಗಲೂ ನಿನಗೆ. ಚಿಚ್ಚಿ ಮಾಡ್ಬೇಕಾ? ಚಿಚ್ಚಿ ಮಾಡ್ಬೇಕಮ್ಮ. ಮುದ್ದೆ ಬೇಡವಾ? ಮುದ್ದೆ ತಿಂತೀಯಾ? ಹರಿದಾಗಲೇ ಊಟ ಆಯಿತು. ಹರಿಗೆ ಏನು ಅನ್ನ ಮಾಡಿ, ಅನ್ನ ಸಾರು, ಅನ್ನ ಸಾರು ಮೊಸರು ತಿಂದ ಹರಿ, ಅಲ್ವಾ ಹರಿ? ಹ್ಞೂ ಮುದ್ದೆ ಕುದಿತೈತೆ, ಮುದ್ದೆ ಕಟ್ಟಲ್ಲ. ಬಾರಪ್ಪ ಒಂಚೂರು ಕರ್ಕೋ.
ಹೇಳು.
ಅಗೋ ಬಾಯ್.
ಏ ಬಾರ, ಏ ಬಾರಲ್ಲಿ.
ಹೋಗು ಹೋಗು ಅಲ್ಲೋಡು, ಅವನು ಹೋಗು ಅಂತಾನೆ ನಿನ್ನ.
ಇಬ್ರು ಮ್ಯಾಚಿಂಗ್ ಹಾಕೊಂಡ್ಬಿಟ್ಟಿದ್ದೀರಾ?
ಹೋಗು ಹರಿ ನೋಡು. ಅಲ್ಲ ಆಚೆ ಅವ್ರ ಮನೆ ಶಿಫ್ಟ್ ಮಾಡಿ.
ಹರಿ ಹರಿ ಬಾರೋ ನೋಡು.
ಅಲ್ಲೋಡು, ವಾಚಿನ ರೂಮ ಬಂದೈತೆ ನೋಡೋಗು.
ಓ ಹರಿ ಬಾರೋ.
ಹ್ಞೂ ಬಾಯ್ ಬಾಯ್.
ಬಾಯ್ ಬಾಯ್.
ಹರಿ ಹೋದ. ಈಗ ಮುದ್ದೆ ಮಾಡೋದು. ಆಯಿತು ಮುದ್ದೆ. ಈ ಥರ ಮಾಡಿದ್ದೀನಿ ಮುದ್ದೆ. ಯಾವ್ದಾವ್ದು ಕಲರ್ ಮಾಡಿದ್ಯಮ್ಮ ತೋರ್ಸು. ಏನಿದು?
ಕ್ಯಾರೆಟ್,
ಆಮೇಲೆ what is this?
ಈರುಳ್ಳಿ,
ಈರುಳ್ಳಿ. ಇಂಗ್ಲೀಷಲ್ಲಿ ಇದು?
ಆನಿಯನ್, ಪಂಪ್ಕಿನ್.
ಏಯ್, ಪಂಪ್ಕಿನ್ ಗ್ರೀನ್ ಕಲರ್ ಇರುತ್ತಾ? ಯಾವುದಿದು?
ಕೊಟ್ಟಿಲ್ವಾ? ಇಲ್ಲಿ ಕೊಟ್ಟಿಲ್ವಾ?
ಬೆಲ್ ಪೆಪ್ಪರ್ ಅಂತ ಕೊಟ್ಟವ್ರೆ.
ಬೆಲ್
ಕ್ಯಾಪ್ಸಿಕಮ್ ತಾನೇ ಇದು? ಹ್ಞೂ ಇದು
ಬ್ರಾಕೊಲಿ,
ಇದು ಯಾವ್ದದು?
ಗೊತ್ತಿಲ್ಲ.
ಇವ್ ನಂಗೆ ಕರ್ಕೊಳಪ್ಪ ಇಲ್ಲಿ. ಅಡ್ಡ ಅಡ್ಡ ಬದನೆಕಾಯಿ.
ಬೆಂಚ್. ವನಕ ಇಂಗ್ಲೀಷು.
ಯಾವ್ದಾವ್ದು ಎಗ್ ಪ್ಲ್ಯಾಂಟ್ ಅಂತ ಕೊಟ್ಟವ್ರಪ್ಪ.
Egg plant.
ಹಾಂ, what is this?
Pumpkin.
Pumpkin orange ಕಲರಾ? ಇದು ಯಾವ ಕಲರ್ ಕೊಟ್ಟವ್ರು ಇಲ್ಲಿ?
ಎಲ್ಲ.
ಮತ್ತು ನೀನು ಅಕ್ಕಿ ಕಲರ್ ಮಾಡಿದ್ಯಾ?
ಚೆನ್ನಾಗಿಲ್ವ ಅದು? ಅಕ್ಕ.
ಹಾಂ, ಏ ತುಂಬ ಚೆನ್ನಾಗೈತೆ, ಬೇಜಾರು ಮಾಡ್ಕೊಬೇಡ, ತುಂಬ ಚೆನ್ನಾಗೈತೆ.
ಅಕ್ಕ.
ಅಕ್ಕ ಬರ್ದೋಳಪ್ಪ. ಹ್ಞೂ,
ಇರುತ್ತೆ ಮತ್ತೆ ನಾನು ಹೇಳೋದು.
ಯಾ ಇಷ್ಟೇನಾ? ಓ, ಇಲ್ಲಿ ಮಾಡಿದ್ಯಾ ಈಗ? ಓ, what is this? ಏನಿದು?
ಗೊತ್ತಿಲ್ಲ.
ಬೀಟ್ರೋಟ್.
ಬೀಟ್ರೂಟ್.
ಹ್ಞೂ,
ಅರೆ, ಯಾಕೆ ಕಿತ್ತಾಕೋದು? ಅದಕ್ಕೆ ಮತ್ತೆ ನಾನು ತೋರ್ಸಲ್ಲ ಅಂದೆ.
ಓ ಎತ್ತಿಕ್ ಬಿಡು, ಎತ್ತಿಕ್ ಬಿಡು. ಹಾಂ ರೀ ಅಕ್ಕ ಎತ್ತಿಕ್ ತಳ್ಕಣ. ಮಲ್ಕ ನಡಿ.
ಅಲ್ಲ.
ಇವ್ರು ಚಿಕ್ಕಪ್ಪ ಬಂದಿದ್ದರು, ಬೆಂಗಳೂರಲ್ಲೇನೋ ಕೆಲಸ ಇತ್ತು ಅಂತ ಬಂದಿದ್ದರು. ಹಂಗೆ ಬಂದು ಸ್ವಲ್ಪ ತಿಂದ್ಬಿಟ್ಟು ಹೋದರು. ಅಲ್ಲಿ ಟಿ ವಿಲಿ ಕಬಡ್ಡಿ ಹಾಕ್ಬಿಟ್ಟು ಇಲ್ಲಿ ಬಂದಿದ್ಯಾ?
ಯಪ್ಪನ್ ಮಲ್ಗ್ಸಕ್ ಬಂದಿದ್ದು ನಾನು.
ಇವರು ನಾನು ಲೈವ್ ಹಾಕ್ಕೊಂಡಿದ್ದೆ, ತೆಗೆದುಬಿಟ್ಟು ಪ್ರೋ ಕಬಡ್ಡಿ ಹಾಕಿ ಬಂದವ್ರೆ. ಇದೇನು ಪ್ರೋ ಕಬಡ್ಡಿ ಹುಚ್ಚು ಅಂದರೆ ನನಗೂ ವರ್ಷ ವರ್ಷ ನಾನು ನೋಡ್ತಿದ್ದೆ. ಈ ವರ್ಷ ನಾನೇನು ಅಷ್ಟು ಸೀರಿಯಸ್ಸಾಗಿ ನೋಡ್ತಾ ಇಲ್ಲ. ಇವ್ರು ಮಾತ್ರ ಮಿಸ್ ಮಾಡಲ್ಲ. ಏನಕ್ಕೆ ಅಷ್ಟೊಂದು ಇಷ್ಟ ಕಬಡ್ಡಿ?
ಸ್ಕೂಲಿಂದನೂ ಇಷ್ಟ ಕಬಡ್ಡಿ.
ಸ್ಕೂಲಿಂದನೂ ಇಷ್ಟ. ಆಡ್ತಿದ್ರು ಸ್ಕೂಲಲ್ಲಿ.
ನೋಡ್ತಿದ್ದೆ.
ಅನುಶ್ರೀ ಜಿ ಟಿ ವಿ ಅಂತ ಹಾಕೋಗು ಅತ್ತೆಗೆ. ಹಾಲಡು.
ಏ ಮಲ್ಗಿತ್ತಲ್ಲ,
ನೀನಿದೇ ಮಲಗ್ಸಿರೋದು, ಮಲಗ್ಸಕ್ ಬಂದಿದ್ದೀನಿ ಅವನ್ನ ಅಂದೆ.
ಮಲಗಿದ್ದಲ್ಲಮ್ಮ. ಪಟಕ್ ನಿಂತ್ಕೊಂತೈತೆ ಅನುಶ್ರೀ ಅಂತಿದ್ದಂಗೆ.
ಹೋಗು
ಮದುವೆ ಆಯ್ತು ಬಿಡ್ಲಾ ಅನುಶ್ರೀಗೆ?
ಹೋಗ, ಅನುಶ್ರೀ ಜಿ ಟಿ ವಿ ಅಂತ ಹಾಕೋಗು.
ಅನುಶ್ರೀದು ಜಿ ಟಿ ವಿಲಿ, ಜಿ ಟಿ ವಿಲಿ ಅನುಶ್ರೀದಲ್ಲ.
ಅನುಶ್ರೀ ಜಿ ಟಿ ವಿ. ಅಯ್ಯ, ನಾನು ಅದು ಲೈವ್ ನೋಡೋಕ್ಕೆ ಅಂತ ತಗೊಂಬಂದೆ, ಕೊಡಿಲಿ. ನನ್ನ ಫೋನ್ ಚಾರ್ಜ್ ಇಲ್ಲ ಪವರ್ ಬ್ಯಾಂಕಲ್ಲಿ.
ತಾತ ತಾತ ತಾತ.
ತಾತನ ಮಮ್ಮು ತಿಂತೈ ತಾತ. ಪವರ್ ಬ್ಯಾಂಕಲ್ಲಿ ಚಾರ್ಜಿಗೆ ಹಾಕಿದ್ದೆ, ಪವರ್ ಬ್ಯಾಂಕ್ ಎತ್ಕೊಂಡು ಹೋದರು. ಇಬ್ಬರು ಮಲಗಿದ್ರು. ಇವರು ಇಲ್ಲಿ ಮಲ್ಗಕ್ಕೆ ಜಾಗ ಆಗಲ್ಲ, ಅದಕ್ಕೆ ನೀನು ಮೇಲೆ ಮಲ್ಕೊ, ನಾನು ಕೆಳಗೆ ಮಲ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ಏನಪ್ಪ?
ಲೇ, ಅದೇ ಚರ್ಚೆ ಮಾಡೋ ವಿಷಯನೇ ಲಾಸ್ಟ್ ನಾನು ಮಾಡ್ತೀನಿ, ಪರವಾಗಿಲ್ಲ.
ಹಾಸಿಗೆ ಇಲ್ಲಮ್ಮ ಎಕ್ಸ್ಟ್ರಾ
ಪರವಾಗಿಲ್ಲ, ನನ್ಗೆ ಚಾಪೆ ಸಾಕು.
ಚಾಪೆ.
ಅಂಗೈಯಗಲ ಜಾಗ ಸಾಕು ಗಾಯ ಮಲಗಕ್ಕೆ, ಅಂಗೈಯಗಲ ಜಾಗ ಸಾಕು ಆಯಾ ಮಲಗಕ್ಕೆ.
ಎಲ್ಲೆಲ್ಲಿ ಎಲ್ಲಿ ಈ ಕಡೆ ಹಂಗ.
ತಣ್ಣಗೆ ಮಾಡ್ಕೊಳಕ್ ಲೋಟ ಎಕ್ಸ್ಟ್ರಾ. ಮಲಗಿದ, ನಿದ್ದೆ ಮಾಡ್ತಿದ್ದ?
ಈಗ ಜಸ್ಟ್ ನಿದ್ದೆ ಮಾಡಿದೆ.
ಮತ್ತು ಹಂಗಾರೆ ನಿದ್ದೆ ಏನು ಬಂದಂಗೆ ನಿಂಗೆ? ಹ್ಞೂ
ಹ್ಞೂ
ಕಬಡ್ಡಿ ನೋಡಲ್ವಾ?
ಬೆಳಗ್ಗೆ ನೋಡ್ತೀನಿ.
ಬೆಳಗ್ಗೆ
ಇವತ್ತಿಂದ ಇವತ್ತು ಬರಲ್ಲ, ಬರೀ ಹೈಲೈಟ್ಸ್ ಬರುತ್ತೆ, ಫುಲ್ಲು ಫುಲ್ ಮ್ಯಾಚ್ ಬರಲ್ಲ.
ಫುಲ್ ಮ್ಯಾಚ್ ನೋಡ್ಬೇಕಾ ನೀನು?
ಹ್ಞೂ
ಗಣೇಶ ಎಲ್ಲಿವರೆಗೂ ಬಂತು?
ಹ್ಞೂ
ಗಣೇಶ ಎಲ್ಲಿವರೆಗೂ ಬಂತು ಅಂದೆ. ಗಣೇಶನ ಎಲ್ಲಿವರೆಗೂ ತಂದ್ರು ಅಂತ ನೋಡ್ತಾ ಇದ್ದೀನಿ.
ಇನ್ನೂ ಬಿಟ್ರಲ್ವಾ?
ಏ ಮಧ್ಯರಾತ್ರಿ ಎರಡು ಗಂಟೆ ಮೂರು ಗಂಟೆ ಆಗ್ತೈತೆ ಬಿಡೋದು.
ಅಲ್ಲಿ ಜನ ಕಮ್ಮಿ ಇರ್ತಾರಾ?
ಇರೋರು ಇರ್ತಾರೆ, ಇಲ್ಲದೆ ಇರೋರಿಲ್ಲ. ಆಗಲೇ ತಗೊಂಡು ಗೀಗೊಂಡು ಹೋಗೋರು ಏನಪ್ಪ, ಕತ್ಲು ಕಾಣಿಸಲ್ಲ ಕರೆಕ್ಟಾಗಿ. ಸರ್ಕಲಿಂದ ಮುಂದಕ್ಕೆ ಹೋಗ್ದಿದ್ದಂಗ್ಲೇ ಬೇಗ ಬೇಗ ಹೋಗ್ತಾರೆ, ಸರ್ಕಲಿಗೆ ಬರೋವರೆಗೂ ಲೇಟ್. ಈ ಸಲ ಲೇಟಾಗಿ ಎತ್ತವ್ರೆ, ಲೇಟ್ ಆಗ್ಬೋದು. ಇಷ್ಟ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ
ಇಲ್ಲಿ ಯಾರು ಮಾಡ್ತಾ ಇಲ್ಲ, ನೀನು ಪ್ರತಿ ವಿಡಿಯೋಲ್ಲಿ ಹೇಳ್ತಿದ್ಯಾ.
ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.
ಲೈಕ್ ಯಾರು ಮಾಡೋದೇ ಇಲ್ಲ.